ಓಂ ಅಗ್ನಯೇ ಸ್ವಾಹ. ಓಂ ಪ್ರಜಾಪತಯೇ ಸ್ವಾಹ.
ರಾಮಾಯಣದ ವೀರರ ಕಥೆ ಮಕ್ಕಳಿಗಾಗಿ. ಬನ್ನಿ, ಈ ಅದ್ಭುತ ಪಯಣವನ್ನು ಶುರು ಮಾಡೋಣ.
ಹಾಗಾದ್ರೆ ಒಬ್ಬ ಹೀರೋ ಹುಟ್ಟೋದ್ ಹೇಗೆ? ಅವರ ಕಥೆಯ ಆರಂಭ ಹೇಗಿರುತ್ತೆ? ಬನ್ನಿ ತಿಳ್ಕೊಳ್ಳೋಣ. ತುಂಬಾ ಹಿಂದೆ ಅಯೋಧ್ಯೆ ಅಂತ ಒಂದು ಸುಂದರವಾದ ನಗರ ಇತ್ತು. ಅಲ್ಲಿ ಎಲ್ಲರೂ ಖುಷಿಯಾಗಿದ್ರು. ಆ ನಗರದ ರಾಜ ದಶರಥ ತುಂಬಾ ಒಳ್ಳೆಯವನು. ಆದ್ರೆ ಅವನಿಗೆ ಮಕ್ಕಳಿಲ್ಲ ಅನ್ನೋ ದೊಡ್ಡ ಚಿಂತೆ ಇತ್ತು. ಒಂದ್ ಕಡೆ ರಾಜನ್ಗೆ ಮಕ್ಕಳಿಲ್ಲ ಅನ್ನೋ ಚಿಂತೆ, ಇನ್ನೊಂದ್ ಕಡೆ ದೇವತೆಗಳಿಗೆ ರಾವಣನ ಕಾಟದ ಚಿಂತೆ. ಇದಕ್ಕೆ ಉತ್ತರ ಒಂದೇ, ವಿಷ್ಣು. ಆ ರಾಕ್ಷಸನನ್ನ ಸೋಲಿಸೋಕೆ ತಾನೇ ಮನುಷ್ಯನಾಗಿ ಹುಟ್ಟೋದಾಗಿ ಮಾತ್ಕೊಟ್ಟ. ರಾಜ ಪೂಜೆ ಮಾಡ್ತಿದ್ದಾಗ ಬೆಂಕಿಯಿಂದ ಅಗ್ನಿದೇವ ಬಂದು ಒಂದು ಮ್ಯಾಜಿಕ್ ಪಾಯಸವನ್ನ ಕೊಟ್ಟ. ಆ ಪಾಯಸದ ಫಲವಾಗಿ ಅರಮನೆಯಲ್ಲಿ ನಾಲ್ಕು ರಾಜಕುಮಾರರ ಜನನವಾಯಿತು. ಎಲ್ಲೆಡೆ ಸಂಭ್ರಮ. ನಾಲ್ವರು ಅಣ್ಣ ತಮ್ಮಂದಿರು ಧೈರ್ಯವಂತರಾಗಿ ಬುದ್ಧಿವಂತರಾಗಿ ಬೆಳೆದ್ರು. ಆದ್ರೆ ರಾಮಲಕ್ಷ್ಮಣರ ಜೋಡಿ ಮಾತ್ರ ಅವಿಭಾಜ್ಯ. ರಾಜಕುಮಾರರಿಗೆ 16 ವರ್ಷ. ಆಗ ಅರಮನೆಗೆ ವಿಶ್ವಾಮಿತ್ರ ಮಹರ್ಷಿಗಳ ಆಗಮನವಾಯಿತು. ಅವ್ರು ಯಾಕ್ ಬಂದಿದ್ರು? ಕಾಡಿನಲ್ಲಿ ತಾಟಕಿ ಎಂಬ ರಾಕ್ಷಸಿ ಯಜ್ಞಕ್ಕೆ ಅಡ್ಡಿ ಮಾಡ್ತಿದ್ಲಂತೆ. ಆಗ ವಿಶ್ವಾಮಿತ್ರರು ರಾಜನ ಹತ್ರ ಒಂದು ದೊಡ್ಡ ಆಘಾತಕಾರಿ ಬೇಡಿಕೆ ಇಟ್ರು.
ಇದನ್ನು ಕೇಳಿ ದಶರಥನಿಗೆ ಆಘಾತ. ರಾಮ ಇನ್ನೂ ಬಾಲಕ ಅಂತ ತನ್ನ ಇಡೀ ಸೈನ್ಯವನ್ನೇ ಕೊಡಲು ಮುಂದಾದ.
ಆದರೆ ರಾಮ ಹೋಗಲು ಒಪ್ಪಿದ. ತನ್ನ ಅಣ್ಣನ ಜೊತೆ ತಾನೂ ಬರುವುದಾಗಿ ಲಕ್ಷ್ಮಣ ಹಠ ಹಿಡಿದ. ಹೀಗೆ ಅರಮನೆಯ ಸುಖ ಸೌಕರ್ಯಗಳನ್ನ ಬಿಟ್ಟು ಇಬ್ಬರೂ ಅಣ್ಣ ತಮ್ಮಂದಿರು ಋಷಿಯ ಜೊತೆ ಕಾಡಿಗೆ ಹೊರಟ್ರು. ಇದು ರಾಮನ ಜೀವನದ ಮೊದಲ ಪರೀಕ್ಷೆ, ಅವನ ಮಹಾನ್ ಪಯಣದ ಮೊದಲ ಹೆಜ್ಜೆ.